Thiruchitrambalam. Om Shiva Thiruchitrambalam.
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 Arul Param Jyothi ತನಿಪೆರುಂ ಕರುಣೆಯೇ.
Arul Paranjothi தனிப்பெரும் கருணை.
thiruchitrambalam.
thiruchitrambalam.
ಗುರುವೇ ಶರಣಂ.
குருவே சரணம்.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
நம சிவாய, நம சிவாய, நம சிவாய.
ಶ್ರೀ ಗುರುಮನೆಯಲ್ಲಿ ಆಟಿ ಮಾಸದ ಹತ್ತನೇ ದಿನದ ಧರ್ಮರಕ್ಷಾ ಯಜ್ಞ ಶುಕ್ರವಾರ. ಶುಕ್ರವಾರದ ಜ್ಞಾನ ಬಿಂದು ಗುರುಮನೆಯ ಭಕ್ತರಿಗೆ ಹಾಗೂ ಪ್ರಪಂಚದ ಭಕ್ತರಿಗೆ, ಗುರು ಭಕ್ತರಿಗೆ ಅಷ್ಟೇ. ಏನು ಹೇಳೋದು ಏನು ಹೇಳೋದು ಅಂತ ಹೇಳೋದು. ಗುರು ಭಕ್ತರಿಗೆ ಜ್ಞಾನಬಿಂದನ್ನು ಏನು ಹೇಳುವುದು? ಧರ್ಮರಕ್ಷಾ ಯಜ್ಞದ ಹತ್ತನೆಯ ದಿನ ಶುಕ್ರವಾರ. ಶುಕ್ರವಾರ ಅಂದರೆ ಏನು? ಅಮ್ಮ ಅಲ್ವಾ, ತಾಯಿ. ಆಗ ತಾಯಿಯನ್ನು ಪೂಜಿಸಬೇಕು, ಒಂದು ಹೆಣ್ಣು ಮಕ್ಕಳನ್ನು ಗೌರವಿಸಬೇಕು, ಹೆಣ್ಣು ಮಕ್ಕಳನ್ನು ಗೌರವಿಸಬೇಕು. ಯಾಕೆ ಬೇಕಾಗಿ ಯಾಕೆ ಬೇಕಾಗಿ ಹೆಣ್ಣು ಮಕ್ಕಳನ್ನು ಗೌರವಿಸಬೇಕು? ಹೆಣ್ಣು ಎಂಬುದೊಂದು ಶಕ್ತಿ, ಹೆಣ್ಣು ಎಂಬುದು ಒಂದು ಶಕ್ತಿ. ಆ ಶಕ್ತಿ ಏನು ಬೇಕಾದರೂ ಮಾಡ್ಬೋದು. ಆ ಶಕ್ತಿ ಏನೂ ಬೇಕಾದರೂ ಮಾಡ್ಬೋದು. ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು, ಎರಡೂ ಮಾಡ್ಬೋದು. ಆ ಶಕ್ತಿಯ ಜೊತೆ ನಾವು ಹೇಗಿದ್ದೇವೆ ಅದೇ ರೀತಿ. ಒಂದು ಶಕ್ತಿ ಬಂದು ಸೇರಬೇಕು ಅಂತಾದರೆ, ಉದಾಹರಣೆಗೆ ಒಂದು ಮನೆಯಲ್ಲಿ ಸಾಯಂಕಾಲ ಹೊತ್ತಿಗೆ ಆರು ಗಂಟೆಗೆ ಯಾವಾಗಲೂ ದೀಪ ಉರಿಸಿ ಭಜನೆ ಮಾಡ್ತಾ ಇರ್ತಾರೆ, ತಪ್ಪದೇ ಮಾಡ್ತಾರೆ.
ಅದೆಷ್ಟು ವರ್ಷದಿಂದ ಮಾಡ್ತಾ ಬರ್ತಾರೆ. ಆ ಸಾಯಂಕಾಲ ದೀಪ ಇಟ್ಟು ಭಜನೆ ಹೇಳಿ ಏನೋ ಒಂದು ಆರತಿ ಎಲ್ಲ ಮಾಡುವ ಒಂದು ಕ್ರಮಗಳಿದೆ ಮನೆಯಲ್ಲಿ, ಕೆಲವು ಮನೆಯಲ್ಲಿ. ಆ ವರ್ಷಾನುಗಟ್ಟಲೆ ಆ ಒಂದು ಅನುಷ್ಠಾನ ನಡೆಯುವಾಗ ಒಂದು ಶಕ್ತಿ ತನ್ನಿಂತಾನಾಗಿ ಬಂದಲ್ಲಿಗೆ ಸೇರಿಕೊಳ್ತದೆ. ಆಗ ಈ ಶಕ್ತಿ ಒಲಿಬೇಕು ಅಂತಾದರೆ ನಾವು ಹೇಗಿರಬೇಕು? ಒಂದೇ ಸ್ಥಿತಿಯಲ್ಲಿರಬೇಕು, ಒಂದೇ ಸ್ಥಿತಿಯಲ್ಲಿ ಇರಬೇಕು, ಏಕಾಗ್ರತೆಯಲ್ಲಿರಬೇಕು, ಸ್ಥಿತಪ್ರಜ್ಞ ಸ್ಥಿತಿಯಲ್ಲಿರಬೇಕು, ಒಂದು ವೈರಾಗ್ಯದಿಂದಿರಬೇಕು. ಈ ಶಕ್ತಿ ಒಲಿಬೇಕಾದರೆ, ಈ ತಾಯಿ ಜಗನ್ಮಾತೆ ನಮಗೆ ಒಲಿಬೇಕು ಅಂತಾದರೆ ಅನೇಕ ಸೂಕ್ಷ್ಮ ಸೂಕ್ಷ್ಮವಾದ ದಾರಿಗಳಿದೆ. ಗುಪ್ತಗಾಮಿನಿ ಅಂತ ಹೇಳೋದು. ಆ ಗುಪ್ತಗಾಮಿನಿ ದಾರಿಯಲ್ಲಿ ಸಿಗುವ ವಿಚಾರಗಳೆಲ್ಲ ಅದ್ಭುತ ಅದ್ಭುತ ಅದ್ಭುತವಾದ ವಿಚಾರಗಳು, ತುಂಬ ಅದ್ಭುತ ವಿಚಾರಗಳು. ಆ ತಾಯಿಯನ್ನು ಯಾಕೆ ಬೇಕಾಗಿ ಪೂಜಿಸಬೇಕು? ಒಂದು ಹೆಣ್ಣು ಅಂದರೆ ಎಷ್ಟು ಶ್ರೇಷ್ಠ ಅಂತೇಳಿ. ಹ್ಞೂ ಸೃಷ್ಟಿಗೆ ಮೂಲ ತಾಯಿ, ಸೃಷ್ಟಿಯಾದ ತಾಯಿಯ ಶಕ್ತಿ, ತಾಯಿ ಅಂದರೆ ಶಕ್ತಿ. ಆ ಶಕ್ತಿಯ ಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಅಷ್ಟು ಸುಲಭ ಇಲ್ಲ ಅಂತ ಹೇಳೋದು. ಆದ ಕಾರಣ ಅದಕ್ಕೆ ಶಕ್ತಿ ಅಂತ ಹೆಸರು ಬಂದದ್ದು. ಒಂದು ಗಂಡು, ಒಂದು ಹೆಣ್ಣು, ಇಬ್ಬರ ದೇಹ ಪ್ರಕೃತಿಯನ್ನು ತಗೊಂಡ್ರೆ ಹೆಣ್ಣಿನ ಒಳಗಿರುವ ಆ ಶಕ್ತಿಯ ರಹಸ್ಯ ಯಾವುದೇ ಗಂಡಿಂದ ಅನುಭವಿಸಲಿಕ್ಕೆ ಸಾಧ್ಯ ಇಲ್ಲ, ಡೆಫಿನೆಟ್ಟಾಗಿ ಸಾಧ್ಯ ಇಲ್ಲ. ಒಂದು ಹೆಣ್ಣಿಗೆ ಒಂದು ಪೀರಿಯಡ್ಸ್ ಆಗ್ತದೆ, ತಿಂಗಳು ತಿಂಗಳು ಮುಟ್ಟಾಗ್ತದೆ ಹೆಣ್ಮಕ್ಕಳಿಗೆ, ಅಮ್ಮಂದರಿಗೆ. ಈ ತಿಂಗಳು ತಿಂಗಳೊಂದು ಮುಟ್ಟಿನ ನೋವಿದೆ, ಆ ಪೀರಿಯಡ್ಸ್ ನೋವಿದೆ.
ಅದು ಎಲ್ಲ ಅಮ್ಮಂದಿರಿಗೆ ತಿಳಿದಿರುವಂಥ ವಿಚಾರ, ಈಗಂತೂ ಎಲ್ಲರಿಗೆ ಗೊತ್ತಿರುವಂಥ ವಿಚಾರ, ಎಲ್ಲರಿಗೂ ಕೂಡ ಈಗಿನ ಪ್ರೆಸೆಂಟ್ ಸಿಚುವೇಷನ್ನಲ್ಲಿ ಈ ಫೋನು ಗೀನು ಅಂತ ಹೇಳಿಕೊಂಡು ಎಲ್ಲ ಈಗ ಕಂಪ್ಯೂಟರ್ ನೆಟ್ವರ್ಕ್ ಸಿಸ್ಟಮ್ ಅಲ್ವ, ಆದ ಕಾರಣ ಎಲ್ಲರಿಗೂ ಗೊತ್ತಿದೆ. ಆದರೆ ಆ ರಿಯಾಲಿಟಿ ಮಾತ್ರ ಅಮ್ಮಂದಿರಿಗೆ ಮಾತ್ರ ಗೊತ್ತು ಅಂತ ಹೇಳೋದು. ಆ ಪೇಯ್ನ್, ಯಾವ ರೀತಿ ಹೊಟ್ಟೆ ನೋವು ಬರ್ತದೆ, ಯಾವ ರೀತಿಯ ಕೈಕಾಲು ನೋವು ಬರ್ತದೆ, ದೇಹದಲ್ಲಿ ಏನೆಲ್ಲ ಆಗ್ತದೆ, ಯಾವ್ಯಾವ ವಿಷಯಗಳನ್ನೆಲ್ಲ ಅವರು ಸಹಿಸಿಕೊಳ್ಳಬೇಕು. ಆ ನೋವು, ಆ ಪೀರಿಯಡ್ಸ್ ನೋವು ಒಂದು ಗಂಡು ಮಗುವಿಗೆ ಬಂದರೆ ಅವನು ಬೆಳಿಗ್ಗೆಯಿಂದ ಸಾಯಂಕಾಲ ಆಗುವ ಕ್ಲೋಸ್ ಆಗ್ತಾನೆ, ಅವನು ಮುಗೀತು ಅವನ ವಿಚಾರ, ಸಹಿಸ್ಲಿಕ್ಕಾಗೋದಿಲ್ಲ. ಆಗ ಆ ಹೆಣ್ಣು ಮಗು ತಿಂಗಳು ತಿಂಗಳು ಪೀರಿಯಡ್ಸ್ ಆಗಿಕೊಂಡು ಆ ನೋವನ್ನು ಸಹಿಸಿಕೊಂಡು ತನ್ನ ಬಂಧು ಬಳಗದ ಜೊತೆ ಸಂತೋಷವಾಗಿ ನಗು ನಗುತ್ತಾ ಇರ್ತಾಳೆ. ಆ ಶಕ್ತಿ ಇರೋದು ಅವಳಿಗೆ ಮಾತ್ರ, ಬೇರೆ ಯಾರಿಗಿಲ್ಲ. ಹ್ಞೂ ಒಂದು ಹೆಣ್ಣಿನ ಹೆರಿಗೆ ನೋವು, ಡೆಲಿವರಿ ಆಗುವ ಸಮಯದ ಒಂದು ಇದು ನೋವಿದೆ ಅಲ್ವ, ಆ ಮಗು ಜನಿಸುವಾಗ ಆಗುವ ಒಂದು ನೋವು, ಆ ನೋವು ಮತ್ತು ಈ ಗಂಡು ಮಕ್ಕಳಿಗೆ ಬಂದು ಬಿಟ್ಟರೆ ಒಂದು ಸೆಕೆಂಡಲ್ಲಿ ಕ್ಲೋಸ್, ಮುಗೀತು. ಹ್ಞೂ ಆಗ ನಾವೆಲ್ಲ ಬರಬೇಕಾದ್ರೆ ಆ ತಾಯಿ ಜಗನ್ಮಾತೆ, ಅವರವರ ಅಮ್ಮ ಅವರವರಿಗೆ ಜಗನ್ಮಾತೆ, ಅವರವರ ಅಮ್ಮ ಅವರಿಗೆ ಜಗನ್ಮಾತೆಯೇ, ಜಗತ್ತನ್ನು ತೋರಿಸಿದ ಮಾತೆ ಜಗನ್ಮಾತೆ, ಹಾಂ ಅಲ್ವಾ? ಮಕ್ಕಳಿಗೆ ಜಗತ್ತನ್ನು ತೋರಿಸಿದ್ಯಾರು? ಅಮ್ಮ ತಾನೆ. ಹಾಗೆಯೇ ಯಾಕೆ ಬೇಕಾಗಿ ಪೂಜಿಸಬೇಕು ಅಂತೇಳಿ ಈಗ ಅರ್ಥ ಆಗಿರ್ಬೋದಲ್ಲ. ಹ್ಞೂ ಯಾಕೆ ಬೇಕಾಗಿ ಈ ತಾಯಿಯನ್ನು ಪೂಜಿಸಬೇಕು? ಈ ತಾಯಿಗೆ ಯಾಕೆ ಪರಾಶಕ್ತಿ, ಆದಿಶಕ್ತಿ, ಮಹಾಶಕ್ತಿ, ಮಹಾಮಾಯಿ ಅನೇಕ ರೀತಿಯ ವಿಚಾರವನ್ನು ಹೇಳಿದ್ದಾರೆ. ಹೆಣ್ಣು ಮಕ್ಕಳಲ್ಲಿ ಗುಣಗಳು ಅನೇಕ ರೀತಿಯಲ್ಲಿ ವ್ಯತ್ಯಾಸ ಇರ್ಬೋದು. ಗುಣಗಳಲ್ಲಿ ಹೆಣ್ಣು ಮಕ್ಕಳಲ್ಲಿ characters, all type of character, ಹ್ಞೂ ಎಲ್ಲ ರೀತಿಯ ಕ್ಯಾರೆಕ್ಟರ್ ಇರ್ತದೆ. ಅದರಲ್ಲಿ ಸಾವಿರ ರೀತಿಯ ವ್ಯತ್ಯಾಸಗಳಿರ್ಬೋದು ಮೇಲೆ ಕೆಳಗೆ. ಆದರೆ ಆ ಒಳಗಿನ ಶಕ್ತಿಯಲ್ಲಿ, ಚೈತನ್ಯದಲ್ಲಿ ವ್ಯತ್ಯಾಸ ಇಲ್ಲ.
ಹ್ಞೂ ಅದೆಲ್ಲರಿಗೂ ಒಂದೇ ಕೊಟ್ಟಿದ್ದಾನೆ ಭಗವಂತ. ಆದ ಕಾರಣ ಹೆಣ್ಣು ಮಕ್ಕಳು ಶಕ್ತಿ ಸ್ವರೂಪ, ತಾಯಿ ಸ್ವರೂಪ, ಅವರನ್ನು ಪೂಜಿಸಿ. ಇದು ಜ್ಞಾನ ಮಾರ್ಗದಲ್ಲಿ ಬರುವವರಿಗೆ ಮಾತ್ರ. ಇದು ಇನ್ನೂ ಸೂಕ್ಷ್ಮವಾಗಿ ಹೇಳುವುದಾದರೆ ಇದು ಜ್ಞಾನ ಮಾರ್ಗದಲ್ಲಿ ಬರುವವರಿಗೆ ಮಾತ್ರ, ಸತ್ಯದ ದಾರಿಯಲ್ಲಿ ಹೋಗುವವರಿಗೆ ಮಾತ್ರ ಇದು ಈ ಸಂದೇಶಗಳೆಲ್ಲ. ಗುರುಮನೆಯ ಭಕ್ತಾದಿಗಳಿಗೆ, ಇನ್ನು ಬೇಕಾದರೆ ಪ್ರಪಂಚಕ್ಕೆ ಬೇಕಾದರೆ ಈ ಜ್ಞಾನದಾರಿಯಲ್ಲಿ ಹೋಗುವವರಿಗೆ ಈ ಸಂದೇಶ. ಯಾಕೆ ಅಂತೇಳಿದರೆ ಈ ಜ್ಞಾನದಾರಿಯಲ್ಲಿ ಹೋಗುವವರು ಇದನ್ನು ಮುಖ್ಯವಾಗಿ ತಿಳಿದಿರಬೇಕು ಅಂತ ಹೇಳೋದು. ಅಷ್ಟು ಸುಲಭ ಇಲ್ಲ ಹೆಣ್ಣಿನ ಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುವುದು, ಒಂದು ಅಮ್ಮನ ಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುವುದು ಅಷ್ಟು ಸುಲಭದ ವಿಚಾರ ಅಲ್ಲ. ನಾವೆಷ್ಟು ಸಹ ಪುಸ್ತಕದಲ್ಲಿ ಓದ್ಬೋದು, ಎಷ್ಟು ಸಹ ಒಂದು ವಿಡಿಯೋದಲ್ಲಿ ನೋಡ್ಬೋದು, ಎಷ್ಟು ಸಹ ನಾವು ಸಾವಿರ ರೀತಿಯಲ್ಲಿ ಈಗಿನ ಕಾಲದಲ್ಲಿ ತಿಳ್ಕೊಳ್ಬೋದು ಅಲ್ವಾ. ಈಗ ಯೂಟ್ಯೂಬಲ್ಲೆಲ್ಲ ಅನೇಕ ವೀಡಿಯೋಸ್ ಎಲ್ಲ ಬರ್ತದೆ, ಅದು ಇದು ಆ ಕಡೆದು ಈ ಕಡೆದು ಅಂತೇಳಿ ಅಲ್ವಾ. ಹಾಂ, ಹೀಗೆ ನಾವು ನೋಡಿ ತಿಳ್ಕೊಳ್ಬೋದು ಹೊರತು ಅದನ್ನು ನಮ್ಮಿಂದ ಅನುಭವಿಸಲಿಕ್ಕೆ ಸಾಧ್ಯ ಇಲ್ಲ ಅಂತೇಳು. ಹ್ಞೂ ಅನುಭವಿಸಲಿಕ್ಕೆ ಸಾಧ್ಯನೇ ಇಲ್ಲ. ಆ ಹೆಣ್ಣಿನ ಮನಸ್ಥಿತಿ ಅಂತೇಳಿದರೆ ಅಷ್ಟು ಸೂಕ್ಷ್ಮ ಅದು. ಸೂಕ್ಷ್ಮದಲ್ಲಿ ಅತಿ ಸೂಕ್ಷ್ಮವಾದ ವಿಚಾರ ಹೆಣ್ಣಿನ ಮನಸ್ಥಿತಿ. ಅದೇ ಹೇಳಿದದು. ಅದು ಏನು ಮಾಡ್ತದೆ, ಒಳ್ಳೆಯದು ಮಾಡ್ತದೆ, ಕೆಟ್ಟದು ಮಾಡ್ತದೆ. ನೀನು ಅದನ್ನು ಯಾವ ರೀತಿ ಇಟ್ಟುಕೊಂಡಿದ್ದಿ ಅದೇ ರೀತಿಯಾಗಿ ನಿನಗೆ ಫಲ ಸಿಗ್ತದೆ. ಗುರು ಶಿಷ್ಯರು, ಈ ಗುರು ಶಿಷ್ಯರಂದರೆ ಏನು? ಗಂಡ ಹೆಂಡತಿ, ಗೊತ್ತಾಯ್ತಾ? ಶಿಷ್ಯ ಅಂತೇಳಿದರೆ ಹೆಂಡತಿ ಇದ್ದಾಗೆ, ಗುರು ಅಂತೇಳಿದರೆ ಗಂಡ ಇದ್ದಾಗೆ. ಗಂಡನನ್ನು ಚೆನ್ನಾಗಿ ನೋಡಿಕೊಳ್ಬೇಕು ಇಪ್ಪತ್ತ್ನಾಲ್ಕು ಗಂಟೆ ಹೊತ್ತು. ಎಲ್ಲಿ? ಗುರು ಶಿಷ್ಯರಲ್ಲಿ, ಜ್ಞಾನ ಪ್ರಪಂಚದಲ್ಲಿ ಇಪ್ಪತ್ನಾಲ್ಕು ಗಂಟೆ ಒಟ್ಟಿಗೆ ಇರಬೇಕು, ಸ್ವಲ್ಪ ಕೂಡ ತಪ್ಪಬಾರ್ದು. ಅಷ್ಟು ಒಂದು ಪ್ರೀತಿಯಿಂದ ನೋಡ್ತಾ ಇರಬೇಕು, ಅಷ್ಟೊಂದು ಪ್ರೀತಿಯಿಂದ ಗಮನಿಸಬೇಕು ಗುರುವನ್ನು. ಆ ಗಂಡ ಹೆಂಡತಿ ಅಂತ ಹೇಳಿದರೆ ಏನರ್ಥ? ಹಾಂ, ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು.
ಗುರು ಆತ್ಮವಾದರೆ ಶಿಷ್ಯ ಮನಸ್ಸಾಗ್ತಾನ. ಗೊತ್ತಾಗ್ತದ? ಗುರು ಆತ್ಮವಾದರೆ ಶಿಷ್ಯ ಮನಸ್ಸಾಗ್ತಾನೆ. ಇದಕ್ಕೆ ಗಂಡ ಹೆಂಡತಿ ಅಂತ ಹೇಳೋದು. ಮನಸ್ಸು ಎಂಬುದು ಹೆಂಡತಿ, ಗೊತ್ತಾಯ್ತಲ್ವ? ಆತ್ಮ ಎಂಬುದು ಗಂಡ, ಆತ್ಮ ಎಂಬುದು ಗಂಡ, ಮನಸ್ಸು ಎಂಬುದು ಹೆಂಡತಿ. ಆದ ಕಾರಣ ಮನಸ್ಸನ್ನು ಚಂಚಲೆ ಮಾಯೆ ಅಂತೇಳಿದ್ದು. ಇನ್ನು ಸೂಕ್ಷ್ಮವಾಗಿ ಹೇಳ್ತಾರೆ. ಹಾಗೆಯೇ ಮನಸ್ಸನ್ನು, ಆ ಮನಸ್ಸನ್ನು ನಿಮ್ಮ ನಿಮ್ಮ ಅಂತರಾತ್ಮದ ಗುರು ಹಿಡ್ಕೊಂಡರೆ, ಯಾರ ಮನಸ್ಸನ್ನು? ಭಕ್ತನ ಮನಸ್ಸನ್ನು ಇಟ್ಕೊಂಡ್ರೆ ಅವನು ಶಿಷ್ಯನಾಗ್ತಾನೆ. ಅರ್ಥ ಆಯ್ತಲ್ವ? ಯಾರೊಬ್ಬ ಭಕ್ತನಾದವನು ಆ ಮನಸ್ಸನ್ನು ಗುರುವಿಗೆ ಕೊಟ್ಟರೆ ಆ ಗುರು ಗಂಡನಾಗ್ತಾರೆ. ಅರ್ಥ ಆಗ್ತಾ? ಇದು ಆ ಕಡೆಯಿಂದ ಹೋದರೂ ಸರಿ, ಈ ಕಡೆಯಿಂದ ಹೋದರೂ ಸರಿ, ಆತ್ಮದಿಂದ ಮನಸ್ಸಿಗೆ ಬಂದರೂ ಸರಿ, ಮನಸ್ಸಿನಿಂದ ಆತ್ಮಕ್ಕೆ ಹೋದರೂ ಸರಿ, ಅದು ಲಯವಾಗ್ತದೆ ಅಲ್ಲಿ ಮನಸ್ಸು. ಒಂದು ಆತ್ಮ ಹಿಡಿಬೇಕು ಮನಸ್ಸನ್ನು, ಇಲ್ಲ ಮನಸ್ಸು ಹಿಡಿಬೇಕು ಆತ್ಮವನ್ನು. ಹ್ಞೂ ಭಾಳ ಸೂಕ್ಷ್ಮವಾದ ವಿಚಾರ ಇದು. ಹಾಗೆಯೇ ಭೌತಿಕ ಪ್ರಪಂಚದಲ್ಲಿ, ಸಂಸಾರದಲ್ಲಿ ಗಂಡ ಹೆಂಡತಿ ಅಂತೇಳಿದರೆ ಅದು ಕೂಡ ಗುರು ಶಿಷ್ಯರೇ. ಅದು ಹೇಗೆ? ಅಲ್ಲಿ ಶಿಷ್ಯನಾದವನು ಹೆಂಡತಿ, ಹಾಗಾದರೆ ಇಲ್ಲಿ ಶಿಷ್ಯ ಯಾರು? ಸಂಸಾರದಲ್ಲಿ ಗಂಡನಾದವನು ಶಿಷ್ಯ, ಹೆಂಡತಿಯಾದವಳು ಗುರು. ಸಂಸಾರದಲ್ಲಿ ಹೆಂಡತಿ ಅಂತ ಇದ್ದಾರಲ್ವ, ಆ ಹೆಂಡತಿಯಾದವರು ಗುರುವಿಗೆ ಸಮಾನ. ಭಾಳ ಸೂಕ್ಷ್ಮ ಇದು. ಗಂಡನಾದವನು ಶಿಷ್ಯನಿಗೆ ಸಮಾನ.
ಇದು ಭಾಳ ಸೂಕ್ಷ್ಮವಾಗಿ ಅರ್ಥ ಮಾಡಿದರೆ ಮಾತ್ರ ಅರ್ಥ ಆಗ್ತದೆ ವಿಷಯ. ಆಗ ಶಿಷ್ಯನಾದವನು ಯಾವ ರೀತಿ ನೋಡಬೇಕು ಗುರುವನ್ನು? ಹ್ಞೂ ಎಷ್ಟು ಪವಿತ್ರ ಭಾವನೆಯಿಂದ ನೋಡಬೇಕು. ಗಂಡ ಹೆಂಡತಿಯನ್ನು ಅಷ್ಟು ಪವಿತ್ರ ಭಾವನೆಯಿಂದ, ಅಷ್ಟು ಸೂಕ್ಷ್ಮವಾಗಿ, ಅಷ್ಟು ಪ್ರೀತಿಯಿಂದ, ಅಷ್ಟು ಕರುಣೆಯಿಂದ, ಅಷ್ಟು ತಾಳ್ಮೆಯಿಂದ ಹ್ಞೂ ಆ ಹೆಂಡತಿಯನ್ನು ನೋಡಿಕೊಂಡರೆ ಆ ಹೆಂಡತಿಯೇ ಶಕ್ತಿ ಸ್ವರೂಪವಾಗಿ ಅವನಿಗೆ ಸಂಸಾರದಿಂದ ಜ್ಞಾನ ಮಾರ್ಗಕ್ಕೆ ದಾರಿ ಮಾಡಿಕೊಡ್ತಾಳೆ. ಹೆಣ್ಣಿನ ಶಕ್ತಿಯನ್ನು ತಿಳಿದರೆ ಸಂಸಾರದಿಂದ ಋಣಮುಕ್ತಳನ್ನಾಗಿ ಮಾಡುವಂಥ ಶಕ್ತಿ ಇರುವುದು ಹೆಣ್ಣಿಗೆ ಮಾತ್ರ. ಅಲ್ಲಿ ಗುರುವಿನ ಪಾತ್ರ ಇಲ್ಲ, ಅಲ್ಲಿ ಅಲ್ಲಿ ತಾಯಿಯ ಪಾತ್ರ ಇರುವುದು. ಸಂಸಾರದಿಂದ, ಈ ಮಾಯಾಸಾಗರದಿಂದ ಒಬ್ಬನನ್ನು ಋಣಮುಕ್ತ ಮಾಡಬೇಕು ಅಂತಾದರೆ, ಈ ಮಾಯಾಸಾಗರವನ್ನು ಕಟ್ ಮಾಡಬೇಕು ಅಂತೇಳಿದರೆ, ಈ ಮಾಯಾಸಾಗರವನ್ನು ದಾಟಿಸಬೇಕು ಅಂತೇಳಿದರೆ ಅಲ್ಲಿ ಒಂದು ಅಮ್ಮನ ಅವಶ್ಯಕತೆ ಇದೆ. ಆದ ಕಾರಣ ಅವಳನ್ನು ಗುರು ಅಂತ ಹೇಳೋದು. ಯಾರನ್ನು? ಅಮ್ಮನನ್ನು. ಆದ ಕಾರಣ ಎಷ್ಟೋ ಗುರುಗಳಿಗೆ ಏನು ಹೇಳಿದ್ದಾರೆ? ತಾಯಿಯಂತೆ, ಅವರ ಅಮ್ಮನಂತೆ, ಮಾತೃ ವಾತ್ಸಲ್ಯದಿಂದ ಇರ್ತಾರೆ ಅವರು. ಸಾವಿರ ರೀತಿಯಲ್ಲಿ ಹೇಳ್ತಾರೆ. ಅನೇಕ ಗುರುಗಳಿಗೆ ವರ್ಣನೆ ಮಾಡಿದ ರೀತಿ ಇದೆ ಅಲ್ವಾ? ಹಾಂ, ಯಾಕೆ ಗುರುವನ್ನು ಅಮ್ಮನಿಗೆ ವರ್ಣನೆ ಮಾಡಬೇಕು? ಹಾಂ, ಗುರುವನ್ನು ಯಾಕೆ ಅಮ್ಮನಿಗೆ ವರ್ಣನೆ ಮಾಡಬೇಕು ಅಂತ ಕೇಳೋದು ನಾನು. ಆಗ ಅಮ್ಮ ಬೇಕಲ್ಲಿ, ಯಾವುದೋ ಒಂದು ರೀತಿಯಲ್ಲಿ ಅಮ್ಮ ಇದ್ದರೆ ಅದು ಸರಿಯಾದ ದಾರಿಯಲ್ಲಿ ಹೋಗುವುದು. ಆಗ ಸಂಸಾರದಿಂದ ಹೊರಗೆ ಬರಬೇಕು ಅಂತೇಳಿದರೆ ಅಮ್ಮನ ಅವಶ್ಯಕತೆ ಬಹಳ ಮುಖ್ಯ. ಆ ಸಂಸಾರದಿಂದ ಹೊರಗೆ ಬರಬೇಕಾದ್ರೆ ಅಮ್ಮನ ಆಶೀರ್ವಾದ ಇಲ್ಲದಿದ್ದರೆ ಉಂಟಲ್ಲ, ಬರಲಿಕ್ಕೆ ಸಾಧ್ಯನೇ ಇಲ್ಲ. ಅಮ್ಮನ ಆಶೀರ್ವಾದದೊಂದಿಗೆ ಬಂದರೆ ಮುಂದೆ ಹೋಗುವ ದಾರಿ ಅದು ಗುರುವಿನ ಹತ್ರವೇ ಹೋಗುವುದು. ನಿಮ್ಮ ನಿಮ್ಮ ಅಂತರಾತ್ಮದ ಗುರುವಿನ ಹತ್ರವೇ ಅದರ ಹೆಜ್ಜೆ. ಸಂಸಾರದಿಂದ ಹೊರಗೆ ಬಂದರೆ ಆಗ ಹೆಣ್ಣು ಎಂಬುದು ಎಷ್ಟು ದೊಡ್ಡ ಶಕ್ತಿ. ಹಾಂ, ಹೆಣ್ಣು ಎಂಬುದು ಎಷ್ಟು ದೊಡ್ಡ ಶಕ್ತಿ ಅಂತ ಕೇಳೋದು ನಾನು. ಆ ಹೆಣ್ಣು ಎಂಬುವಳು ಆಶೀರ್ವಾದ ಮಾಡಿದರೆ ಮಾತ್ರ, ಆ ಅಮ್ಮ ಆಶೀರ್ವಾದ ಮಾಡಿದರೆ ಮಾತ್ರ, ಅದು ಅಮ್ಮನಾದರೂ ಸರಿ, ಹೆಂಡತಿ ಆದರೂ ಸರಿ, ಮಗಳಾದರೂ ಸರಿ, ಅಕ್ಕನಾದರೂ ಸರಿ, ತಂಗಿಯಾದರೂ ಸರಿ, ಯಾರಾದರೂ ಸರಿ. ಆದ ಕಾರಣ ಈ ಪ್ರಪಂಚದಲ್ಲಿ ಈ ರೀಸೈಕ್ಲಿಂಗ್ ಆಗ್ತಾನೇ ಇರ್ತದೆ. ಗಂಡು ಹೆಣ್ಣು ಗಂಡು ಹೆಣ್ಣು ಗಂಡು ಹೆಣ್ಣು ಅಂತೇಳಿ ಜನ್ಮ ತಾಳ್ತಾನೆ ಇರ್ತದೆ. ಇದು ಇದು ಯಾವ ರೀತಿ ಹೋಗಿ ಸೇರೋದು ಅಂದರೆ ಅಷ್ಟು ಜನ್ಮವನ್ನು ದಾಟಿ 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 ಹೋಗಿ ಸೇರಬೇಕಲ್ಲಿ. ಆಗ ಅಷ್ಟು ಜನ್ಮದಲ್ಲಿ ಗಂಡು ಹೆಣ್ಣು ಗಂಡು ಹೆಣ್ಣು ಗಂಡು ಹೆಣ್ಣು ಗಂಡು ಹೆಣ್ಣು ಬರ್ತಾನೆ ಇರಬೇಕು. ಹಾಂ, ಈ ಸತ್ಯದ ಸ್ಥಿತಿ ಇದು. ಬರ್ತಾ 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 ಪ್ರಪಂಚದಲ್ಲಿ ಗಂಡು ಮಕ್ಕಳ ಜನಸಂಖ್ಯೆ ಕಮ್ಮಿ ಆಗ್ತದೆ. ಅದೆಷ್ಟೋ ವರ್ಷಗಳು ಕಳೆದು ಗಂಡು ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತದೆ. ಅಷ್ಟರ ಮಟ್ಟಿಗೆ ಈ ಜ್ಞಾನ ಮಾರ್ಗವೆಂಬುದು, ಆಧ್ಯಾತ್ಮಿಕವೆಂಬುದು ಬೆಳೆದಿರ್ತದೆ. ಯಾರಿಗೂ ಸಂಸಾರ ಮಾಡಲಿಕ್ಕೆ ಮನಸ್ಸಿರುವುದಿಲ್ಲ. ಆಗ ಸಂಸಾರ ಬೇಕು, ಗಂಡ ಬೇಕು, ಹೆಂಡತಿ ಬೇಕು, ಮಕ್ಕಳು ಬೇಕು ಎಂಬ ಮನಸ್ಥಿತಿಯಲ್ಲಿರುವುದಿಲ್ಲ. ಅಂಥ ಒಂದು ಸಮಯ ಬರುವಾಗ ಮುಂದೆಗೆ ಒಂದು ದಿನ ಆಗೆಲ್ಲರೂ ಏಕಾಂತವನ್ನು ಬಯಸ್ತಾರೆ, ಏಕಾಂಗಿಯಾಗಿರಬೇಕು ಅಂತೇಳಿ ಬಯಸ್ತಾರೆ. ಆಗೆಲ್ಲರೂ ಪ್ರತಿಯೊಬ್ಬರು ಕೂಡ ಅಷ್ಟು ಸೂಕ್ಷ್ಮವಾಗಿ ಹೋಗ್ತದೆ, ಅಷ್ಟು ಸತ್ಯದ ಅರಿವು ಬರ್ತದೆ ಎಲ್ಲರಿಗೆ. ಇಲ್ಲಿ ಯಾರಿಗೆ ಯಾರಿಲ್ಲ, ನಮಗೆ ಬೇಕಾಗಿ ನಾವು ಬಂದಿದ್ದೇವೆ, ಯಾಕೆ ಬೇಕಾಗಿ ನಾವು ಇದೆಲ್ಲ ಮಾಡಬೇಕು, ಹಾಂ ನಮಗೆ ಬೇಕಾಗಿ ನಾವು ಬಂದರೆ ಈಗ ಮಾಯೆ ಯಾವ್ಯಾವ ರೀತಿಯಲ್ಲಿ ಸಿಕ್ಕಾಕೊಳ್ತಾ ಉಂಟು. ಈಗ ಮಾಯೆ ಮಾಯೆಯಲ್ಲಿ ನಾವು ಸಿಕ್ಕಾಕೊಳ್ತಿದ್ದೇವೆ. ಈಗ ಮುಂದೆ ಮಾಯೆಯಲ್ಲಿ ಸಿಕ್ಕಾಕೊಳ್ಳೋದಿಲ್ಲ, ಅಷ್ಟು ಸೂಕ್ಷ್ಮ ಆಗ್ತಾನೆ, ಅಷ್ಟು ಕಂಟ್ರೋಲ್ ಬಂದುಬಿಡ್ತದೆ ಮನುಷ್ಯನಿಗೆ, ಅಷ್ಟು ಕೆಪಾಸಿಟಿ ಬಂದುಬಿಡ್ತದೆ. ಅದು ಬೇಡ ಅಂದರೆ ಬೇಡವೇ, ಏನಾದರೂ ಬೇಡವೇ ಅಂತ ಒಂದು ಸ್ಥಿತಿ ಬಂದುಬಿಡ್ತದೆ. ಹೇಳೋದರ್ಥ ಇಂಥ ಸ್ಥಿತಿಗಳೆಲ್ಲ ಬರುವುದಂತೂ ಸತ್ಯ. ಆ ಬರುವಾಗ ಪುನಃ ನಾವು ಬಂದರೆ ನಮಗೊಂದು ಸಹಿಸುವ ಗುಣ ಇರಲಿ ಅಂತ ಹೇಳೋದು. ಆ ನಮಗೊಂದು ಸಹಿಸುವ ಗುಣ ಇರಬೇಕು ಅಂತ ಹೇಳಿದರೆ, ನಮ್ಮ ಜೀವನದಲ್ಲಿ ಒಂದು ಅಮ್ಮ ಅಂತ ಇದ್ದರೆ ನಾವು ಅವರನ್ನು ಪೂಜಿಸ್ಲಿಕ್ಕೆ ಕಲಿಬೇಕು, ಗೌರವಿಸ್ಲಿಕ್ಕೆ ಕಲಿಬೇಕು. ಹಾಂ, ಪೂಜಿಸುವುದಂದರೆ ಏನು? ಆರತಿ ಗಿರತಿ ತಟ್ಟೆ ಇಟ್ಟು ಪೂಜೆ ಮಾಡೋದಲ್ಲ ಪೂಜಿಸುವುದು ಅಂತೇಳಿದರೆ. ಗೌರವಿಸುವುದು, ಗೌರವದಿಂದ ನೋಡಿಕೊಳ್ಳುವುದು, ಅವರ ಕಷ್ಟ ಸುಖಗಳನ್ನು ತಿಳಿಯುವುದು, ಅವರ ಅಂತರಾತ್ಮದ ನೋವನ್ನು ತಿಳಿಯುವುದು. ಇದನ್ನು ತಿಳಿದು ಅವರನ್ನು ಎಷ್ಟು ಪೂಜ್ಯನೀಯ ಭಾವನೆಯಿಂದ ನೋಡಿಕೊಳ್ಳಲಿಕ್ಕಾಗ್ತದೋ ಅಷ್ಟು ಪೂಜ್ಯನೀಯ ಭಾವನೆಯಿಂದ ನೋಡೋದಕ್ಕೆ ಪೂಜಿಸುವುದು ಅಂತ ಹೇಳೋದು. ಅದು ಯಾರಾದರೂ ಸರಿ, ಹೆಂಡತಿ ಆದರೂ ಸರಿ, ಈ ಕಡೆ ಅಮ್ಮ ಆದರೂ ಸರಿ, ಒಟ್ಟಿನಲ್ಲಿ ಅಮ್ಮಂದಿರು. ಎಷ್ಟು ನೀವು ಜೀವನದಲ್ಲಿ ಗೌರವ ಕೊಡ್ತೀರಿ, ಎಷ್ಟು ನೀವು ಅದನ್ನು ಪೂಜ್ಯನೀಯ ಭಾವನೆಯಿಂದ ನೋಡ್ತೀರಿ, ಅಷ್ಟರ ಮಟ್ಟಿಗೆ ನಿಮಗೆ ಜೀವನದಲ್ಲಿ ಜಯವೇ. ಅರ್ಥ ಆಗ್ತದೆ? ಹಾಂ, ಇದು ಇವತ್ತಿನ ಆಟಿ ಮಾಸದ ಹತ್ತನೇ ದಿನದ ಧರ್ಮರಕ್ಷ ಯಜ್ಞದ ಜ್ಞಾನಬಿಂದು. thiruchitrambalam.
thiruchitrambalam.
ಗುರುವೇ ಶರಣಂ.
ಗುರುವೇ ಶರಣಂ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.